ಕಾಮಿಡಿ ಕಿಲಾಡಿಗಳು ಅವರ ಗ್ರೂಪಿನಿಂದ ಹಾಸ್ಯ ಕಾರ್ಯಕ್ರಮ ಇರುತ್ತದೆ. ಕಾಮಿಡಿ ಕಿಲಾಡಿಗಳು ತಂಡ ಆ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಹಾಗೂ ನಮ್ಮ ಜಾನಪದ ಹಾಸ್ಯ ಜಾದೂಗಾರರಂತಹ ಕಡಬ ಶ್ರೀನಿವಾಸ್ ಅವರಿಂದ ಹಾಸ್ಯ ಜಾದೂಗಾರ ಅಂದರೆ ಜಾನಪದ ಜಾದೂಗಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಮಠದ ವತಿಯಿಂದ, ಪಂಚಭೂತೇಶ್ವರ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಕೇಳ್ಕೊತಾ ಇದ್ದೀವಿ. ಹಾಗೂ ಭರತನಾಟ್ಯ, ಸಾಂಸ್ಕೃತಿಕ ಕಾರ್ಯಕ್ರಮ, ಪೂಜಾ ಕೈಂಕರ್ಯಗಳು, ಅವು ಹೋಮ ಹವನಗಳು, ಮತ್ತು ಮಂಗಳಾರತಿ, ಮತ್ತು ಪ್ರಸಾದ ವಿನಿಯೋಗ ಎಲ್ಲವೂ ಕೂಡ ಈ ಮಠದ ವ್ಯವಸ್ಥೆ ಮಾಡಿರುತ್ತದೆ. ಅದಕ್ಕೆ ತಾವೆಲ್ಲರೂ ಕೂಡ ಸಕಾಲಕ್ಕೆ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿ ಎಲ್ಲ ಗುರು ಹಿರಿಯರ ಆಶೀರ್ವಾದ ಪಡೆದು, ಭಗವಂತನ ಆಶೀರ್ವಾದ ಪಡೆದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಹಾಗೂ ಈ ಎಲ್ಲ ಕಾರ್ಯಕ್ರಮ ಯಶಸ್ವಿ ಆಗಲು ನಮ್ಮ ಎಲ್ಲ ಪತ್ರಿಕಾ ಮಿತ್ರರು, ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಪತ್ರಿಕಾ ಮಿತ್ರರು ಹಾಗೂ ಆರಕ್ಷಕ ಠಾಣೆಯ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಏನು ವಿದ್ಯುತ್ ಶಕ್ತಿಯ ಎಲ್ಲ ಸದಸ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಸರ್ವ ರೀತಿಯಲ್ಲೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಯಾಕೆಂದರೆ ಈ ಒಂದು ವ್ಯವಸ್ಥೆಯಲ್ಲಿ ನಾಲ್ಕು ಅಂಗಗಳಂತೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದಂತೆ ಪತ್ರಿಕಾ ರಂಗ ಕೂಡ ಒಂದು. ಈ ಒಂದು ಎಲ್ಲ ಪೂರ್ಣ ಒಂದು ಕಾರ್ಯ ಪೂರ್ಣ ಆಗಬೇಕು ಅಂದ್ರೆ ನಾಲ್ಕು ಅಂಗಗಳು ಮುಖ್ಯ. ಆ ಅಂಗಕ್ಕೆ ಪೂರ್ಣ ಒಂದು ಕಾರ್ಯ ಸಮಾಜಕ್ಕೆ ಗೊತ್ತಾಗಬೇಕು ಅಂದರೆ ಅದನ್ನು ತಿಳಿಸ್ತಕ್ಕಂಥ ಶಕ್ತಿ ಇರೋದು ಪತ್ರಿಕಾ ರಂಗಕ್ಕೆ. ಈ 2014 ನವೆಂಬರ್ 7ನೇ ತಾರೀಕು ಪ್ರಾರಂಭವಾದ ಈ ಮಠ ಇವತ್ತು ಎಲ್ಲ ಜನಕ್ಕೆ ಅಥವಾ ಜನ ಮನಕ್ಕೆ ಮುಟ್ಟಬೇಕು ಅಂದರೆ ನಿಮ್ಮೆಲ್ಲರ ಸಹಕಾರ ಅತ್ಯ ಅಮೂಲ್ಯವಾದದ್ದು ಅಂತ ಈ ಕ್ಷಣದಲ್ಲಿ ನಿಮ್ಮನ್ನು ನೆನಪು ಮಾಡಿಕೊಳ್ತಾ, ಮುಂದೆ ಈ ಒಂದು ಕ್ಷೇತ್ರ, ಈ ಕ್ಷೇತ್ರದಿಂದ ಆಗುವಂಥ ಸಮಾಜಮುಖಿ ಕೆಲಸಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ತಾ, ಅಥವಾ ನಮ್ಮಿಂದ ಯಾವುದಾದ್ರೂ ಸಣ್ಣ ಪುಟ್ಟ ತಪ್ಪುಗಳನ್ನು ಆದರೆ ತಿದ್ದಕ್ಕೆ ನಿಮಗೊಂದು ಏನು ಅಧಿಕಾರ ಇದೆ ಅನ್ನೋ ಮಾತನ್ನು ನಾವು ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು ನಿಮ್ಮೆಲ್ಲರ ಸಹಕಾರದಿಂದ ಪೂರ್ಣ ಮಾಡಿಕೊಡಿ. ಇದು ಎಲ್ಲರ ಕಾರ್ಯಕ್ರಮ, ಇದು ಸರ್ವರ ಕಾರ್ಯಕ್ರಮ. ಸಾರ್ವಜನಿಕರು ಅನುಗುಣವಾಗಿ ಈ ಕಾರ್ಯಕ್ರಮಕ್ಕೆ ಅನುಕೂಲವಾಗುವಂತೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ. ತನು ಮನ ಧನವನ್ನು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಈ ಸಹಕಾರ ಮುಂದೇನೂ ಇರಲಿ ಅಂತ ಈ ಮುಖಾಂತರ, ನಿಮ್ಮ ಪತ್ರಿಕಾ ಮುಖಾಂತರ ಕೇಳ್ಕೊತಾ ಇದ್ದೀವಿ. ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮ ಎಲ್ಲ ಸನ್ಮಿತ್ರರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಶ್ರೀ ಪಂಚಭೂತೇಶ್ವರ ಸುಕ್ಷೇತ್ರ ಬೆಡದಳ್ಳಿ, ಕುಂದೂರು ದಾಖಲೆ, ಕೊರಟೀಕೆರೆ ಗೇಟು, ಭಾರತೀಪುರ ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿ, ಸಂತೆಬಾಚಹಳ್ಳಿ ಹೋಬಳಿ, ಶ್ರವಣಬೆಳಗೊಳದಿಂದ 12 ಕಿಲೋಮೀಟ್ರು, ಕೆಆರ್ಪೇಟೆಯಿಂದ 12 ಕಿಲೋಮೀಟರ್ ಮಧ್ಯದಲ್ಲಿರ್ತಕ್ಕಂತಹ ಈ ಕ್ಷೇತ್ರ ಪಂಚಭೂತಗಳ ಆರಾಧನೆಯ ಪಂಚಭೂತ ತತ್ವಗಳ ಆಧಾರದ ಮೇಲೆ ಸ್ಥಾಪಿತವಾದಂಥ ಈ ಪಂಚಭೂತೇಶ್ವರ ಸುಕ್ಷೇತ್ರ ಹರಿಹರ ಅಪ್ಪಾಜಿಯವರ ಸಂಕಲ್ಪದಂತೆ ಸದ್ಗುರು ಮಾದೇಶ್ ಗುರುಜಿಯವರ ಆಶೀರ್ವಾದದಿಂದ, ಮಾರ್ಗದರ್ಶನದಿಂದ ಈ ಕ್ಷೇತ್ರ ಪ್ರಾರಂಭವಾಗಿದೆ. ಇದು ಸಮಾಜದ ಪ್ರಕೃತಿಯನ್ನು ಆರಾಧನೆ ಮಾಡುತ್ತಾ ಸಮಾಜವನ್ನು ಆರೋಗ್ಯದ ರೀತಿಯಲ್ಲಿ, ಆರೋಗ್ಯದ ಕಡೆ ಕೊಂಡೊಯ್ಲಿಕ್ಕೆ ಪ್ರಕೃತಿಯೇ ದೇವರು, ಪ್ರಕೃತಿಯನ್ನು ರಕ್ಷಣೆ ಮಾಡ್ತಕ್ಕಂಥ ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಈ ಕ್ಷೇತ್ರ 10 ವರ್ಷಗಳನ್ನು ಒಂದು ದಶಕವನ್ನು ಮುಗಿಸಿದೆ. ಆ ದಶಕದ ನೆನಪಿಗಾಗಿ ದಶಮಾನೋತ್ಸವ ಸಂಭ್ರಮ ಅನ್ನೋ ಕಾರ್ಯಕ್ರಮವನ್ನು ಇದು ಡಿಸೆಂಬರ್ 14 ಮತ್ತು ಡಿಸೆಂಬರ್ 15 ಶನಿವಾರ ಮತ್ತು ಭಾನುವಾರ 2 ದಿನಗಳ ಕಾರ್ಯಕ್ರಮವನ್ನು, ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ, ಸಲಹೆ, ತನು ಮನ ಧನವನ್ನು ಸಹಾಯ ಮಾಡಿದಂಥ ಎಲ್ಲರನ್ನ ಗೌರವಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಮೂಲ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಪೂರ್ಣ ಆಗುವಂತೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊತೇನೆ. ಗುರುಭ್ಯೋ ನಮಃ. ಡಿಸೆಂಬರ್ 14 ಶನಿವಾರ 4 ಗಂಟೆಯಿಂದ ಪ್ರಾರಂಭವಾಗ್ತಕ್ಕಂತಹ ಧಾರ್ಮಿಕ ಕಾರ್ಯಕ್ರಮದ ಜೊತೆಗೆ ವೇದಿಕೆ ಕಾರ್ಯಕ್ರಮದಲ್ಲಿ ಆ ದಿನ ನಮ್ಮ ಗುರುಗಳಾದಂತಹ ಡಾಕ್ಟರ್ ಶ್ರೀ ಮಾದೇಶ್ ಗುರೂಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಗಳು, ಕುಂಚಿಟಿಗರ ಮಹಾಸಂಸ್ಥಾನ, ಕೊರಟಗೆರೆ ತಾಲೂಕು, ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಪರಮಪೂಜ್ಯ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಗಳು, ಆದಿಚುಂಚನಗಿರಿ ಶಾಖಾಮಠ ಹಾಸನ, ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೂ ನಮ್ಮ ಕೆಆರ್ಪೇಟೆ ತಾಲೂಕಿನ ಪೂಜ್ಯರಾದಂತಹ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಗಳು, ಬಾಳೆಹೊನ್ನೂರು ಶಾಖಾಮಠ ತೆಂಡೆಕೆರೆ, ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೂ ಶ್ರೀ ಶಿವಬಸವ ಸ್ವಾಮೀಜಿಗಳು, ಶ್ರೀ ರಾಮಯೋಗೀಶ್ವರ ಮಠ, ಬೇಬಿ ಬೆಟ್ಟ, ಪಾಂಡವಪುರ, ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಇವರೆಲ್ಲರ ಜೊತೆಯಲ್ಲಿ ನಮ್ಮ ತಾಲೂಕಿನ ನೆಚ್ಚಿನ ಶಾಸಕರಾದಂತಹ HD ಮಂಜೂರವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮದ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಅಲ್ಲಿನ PDO ಹಾಗೂ ಕಾರ್ಯದರ್ಶಿಗಳು, ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಹಕಾರವನ್ನು, ಸಲಹೆಯನ್ನು ಕೊಟ್ಟಂಥ ನಮ್ಮ ವರನಾಥ್ ಕಲ್ಲಳ್ಳಿ ದೇವಾಲಯದ ಟ್ರಸ್ಟಿ ಆದಂತಹ ರಾಘವನ್ ಮಹಾಸ್ವಾಮಿಗಳು ಕೂಡ ಬಂದು ಹೋಗ್ತೀನಿ ಅಂತ ಹೇಳಿದ್ದಾರೆ. ಈ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಶನಿವಾರದಂದು ಇರುತ್ತದೆ. ಹಾಗೂ ಭಾನುವಾರವೂ ಕೂಡ ಇದೇ ರೀತಿ ಮಹಾಸ್ವಾಮಿಗಳ ಆದಿಚುಂಚನಗಿರಿ ಮಹಾ ಸಂಸ್ಥಾನದ ಪೀಠಾಧ್ಯಕ್ಷರಾದಂತಹ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಸುತ್ತಮುತ್ತಲ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಕ್ತರು, ಭಕ್ತವೃಂದದವರು, ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೈ ಮುಗಿದು ಕೇಳ್ಕೊಳ್ತೀನಿ.